ಸಮಸ್ತ ಸೃಷ್ಟಿಗೆ ಮೂಲ ಕಾರಣ ಪರಬ್ರಹ್ಮ ತತ್ವ. ಆ ಪರಬ್ರಹ್ಮ ತತ್ವ ಮೂಲದಲ್ಲಿ ನಿರ್ಗುಣವಾಗಿದ್ದರೆ ಅದು ಮೊದಲು ಪ್ರಕಟಗೊಂಡಿದ್ದು ಶಬ್ದಬ್ರಹ್ಮವಾಗಿ. ಶಬ್ದಬ್ರಹ್ಮವೆಂದರೆ ಪ್ರಣವ ಸ್ವರೂಪವಾಗಿ, ಓಂಕಾರವಾಗಿ ಪ್ರಕಟಗೊಳ್ಳುತ್ತದೆ. ಆ ಪರಬ್ರಹ್ಮ ತತ್ವ ಓಂಕಾರವಾಗಿ ಪ್ರಕಟಗೊಳ್ಳುವ ಅದೇ ಸಮಯದಲ್ಲಿ ಒಂದು ಬೃಹತ್ ಕಾಂತಿಪುಂಜವಾಗಿ, ಜ್ಯೋತಿ ಸ್ವರೂಪವಾಗಿಯೂ ಪ್ರಕಟಗೊಳ್ಳುತ್ತದೆ. ನಂತರವೇ ಅದು ಷಟ್ ಪರಬ್ರಹ್ಮ ಅಂದರೆ ಆರು ಸಗುಣ ರೂಪಗಳನ್ನು ಪಡೆದುಕೊಳ್ಳುತ್ತದೆ. ಆ ಆರು ಸಗುಣ ರೂಪಗಳನ್ನು ನಾವು ಷಟ್ ಪರಬ್ರಹ್ಮ ಸ್ವರೂಪಗಳು ಎಂದು ಕರೆಯುತ್ತೇವೆ. ಆ ಆರೂ ತತ್ವಗಳು, ಆರೂ ಸಗುಣ ತತ್ವಗಳು ಅಥವಾ ಆರೂ ದೇವತಾ ರೂಪಗಳು ಯಾವುದೇ ಭೇದವಿಲ್ಲದೆ ಮೂಲ ಪರಬ್ರಹ್ಮ ತತ್ವವನ್ನು ಪಡೆದುಕೊಂಡಿರತಕ್ಕಂತಹ ಮಹಾನ್ ದೇವತಾ ರೂಪಗಳಾಗಿರುತ್ತವೆ. ನೋಡಲು ಸಗುಣ ರೂಪದಲ್ಲಿ ವ್ಯತ್ಯಾಸವಿದ್ದರೂ, ಬೇರೆ ಬೇರೆ ಕಾರಣಗಳಿಂದ ವ್ಯತ್ಯಾಸಗಳನ್ನು ಕಂಡರೂ, ಅವುಗಳ ಮೂಲ ತತ್ವ, ಆ ದೇವತಾ ರೂಪಗಳ ಮೂಲ ತತ್ವ ಮಾತ್ರ ಪರಬ್ರಹ್ಮ ತತ್ವವೇ ಆಗಿದ್ದು, ಆ ಆರೂ ಸಗುಣ ರೂಪಗಳನ್ನು ಆರಾಧಿಸುವುದರಿಂದ ನಮಗೆ ಆ ಪರಬ್ರಹ್ಮ ತತ್ವದ ಅನುಭವವೇ ಆಗುತ್ತದೆ. ಆ ಪರಬ್ರಹ್ಮ ತತ್ವವೇ ನಮಗೆ ಫಲವಾಗಿ ದೊರೆಯುತ್ತದೆ. ಆ ಆರು ಮೂಲ ಪರಬ್ರಹ್ಮ ತತ್ವಗಳು ಅಥವಾ ಸಗುಣ ರೂಪಗಳು ಯಾವುವೆಂದರೆ ಷಟ್ ಪರಬ್ರಹ್ಮ ರೂಪಗಳು. ಅಂದರೆ ಪರಬ್ರಹ್ಮ ತತ್ವದ ಮೊದಲ ಸಗುಣ ರೂಪ ಎಂದರೆ ಮೂಲಾಧಾರ ಸ್ವರೂಪನಾದಂತಹ ಗಣಪತಿಯ ರೂಪ. ಎರಡನೆಯದು ಮಂಗಳ ಸ್ವರೂಪನಾದಂತಹ ಶಿವಸ್ವರೂಪ. ಮೂರನೆಯದು ಜಗನ್ಮಾತೆಯಾದಂತಹ ಶ್ರೀಮಾತೆಯಾದಂತಹ ದೇವಿಯ ರೂಪ. ನಾಲ್ಕನೆಯದು ಪ್ರತ್ಯಕ್ಷ ಪರಬ್ರಹ್ಮನಾದಂತಹ, ಪ್ರತ್ಯಕ್ಷ ದೈವವಾದಂತಹ ಸೂರ್ಯನಾರಾಯಣನ ರೂಪ. ಐದನೆಯದು ಶ್ರೀ ಮಹಾವಿಷ್ಣುವಿನ ರೂಪ. ಆರನೆಯದು ಸ್ವಯಂ ಜ್ಞಾನಶಕ್ತಿ ಸ್ವರೂಪನಾದಂತಹ ಸುಬ್ರಹ್ಮಣ್ಯನ ರೂಪ. ಈ ಆರು ಸಗುಣ ಸಾಕಾರ ದಿವ್ಯ ಮೂರ್ತಿಗಳು ಆ ಪರಬ್ರಹ್ಮ ತತ್ವದ ಒಂದೇ ಸ್ವರೂಪವಾಗಿದೆ. ಆ ನಿರ್ಗುಣ ಪರಬ್ರಹ್ಮ ತತ್ವದ ಸಗುಣ ಸಾಕಾರ ರೂಪಗಳಾಗಿದೆ. ಇವುಗಳಲ್ಲಿ, ಈ ದೇವತಾ ರೂಪಗಳಲ್ಲಿ ವ್ಯತ್ಯಾಸವಿದ್ದರೂ, ಈ ದೇವತಾ ಆರಾಧನೆಗಳಲ್ಲಾಗಲಿ ಅದರ ಫಲದಲ್ಲಾಗಲಿ ಯಾವುದೇ ವ್ಯತ್ಯಾಸ ಇರುವುದಿಲ್ಲ. ಈ ಆರೂ ಪರಬ್ರಹ್ಮ ರೂಪಗಳನ್ನು ಪೂಜಿಸುವುದರಿಂದ, ಆರಾಧಿಸುವುದರಿಂದ ನಾವು ಕೊನೆಗೆ ಪಡೆಯತಕ್ಕಂಥದ್ದು ಆ ಪರಬ್ರಹ್ಮ ತತ್ವದ ಫಲವನ್ನೇ ಆಗಿರುತ್ತದೆ.